ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಾಜೀವ್ ಗೌಡರು ಪಾಟೀಲ್ರು ಸೊ ವಾಸ್ತುಗೆ ಸಂಬಂಧಪಟ್ಟಂತೆ ತುಂಬಾ ಒಂದಷ್ಟು ಮನೆಗಳಲ್ಲಿ ಪರಿಹಾರ ಕೊಟ್ಟಿದ್ದಾರೆ. ನಮ್ಮ ಚಾನಲಲ್ಲಿ ಬಂದಾದಮೇಲೆ ಒಂದಷ್ಟು ದೊಡ್ಡ ದೊಡ್ಡ ಕೇಸುಗಳು, ದೊಡ್ಡ ದೊಡ್ಡ ಜಾಗಗಳನ್ನೂ ಅವರು ಭೇಟಿ ಮಾಡಿ ಬಂದವ್ರೆ. ಒಂದು ಅನುಭವ ಜಸ್ಟ್ ಮಾತಾಡ್ಸೋಣ, ಅದಾದಮೇಲೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತೀನಿ.
ಹಾಂ ಸರ್.
ಸರ್, ಈಗ ನಮ್ಮ ಚಾನಲ್ ಬಂದಾದಮೇಲೆ ಒಂದಷ್ಟು ಒಳ್ಳೆ ಮನೆಗಳಲ್ಲಿ ಒಂದು ಒಳ್ಳೆ ಸಜೆಷನ್ ಕೊಟ್ಟಿದ್ದೀರ ನೀವು.
ಹೌದು ಸರ್. ಹೌದು ಸರ್.
ನಿಮ್ಗೆ ಎಕ್ಸ್ಪೀರಿಯನ್ಸ್, ಒಂದು ಒಳ್ಳೆ ಅನುಭವ ಎಲ್ಲಾಯಿತು, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಭವ ಹಂಚ್ಕೊಳ್ಳಿ, ಆಮೇಲೆ ಮಾತಾಡೋಣ.
ಈ ಓಕೆ ಸರ್. ಸರ್ ಮ ರೀಸೆಂಟಾಗಿ ಈಗ ಸ್ವಲ್ಪ ದಿವಸ ಹಿಂದೆ ನನಗೆ ಗುಲ್ಬರ್ಗಾದಲ್ಲಿ ಒಬ್ಬರು ಸ್ವಾಮೀಜಿ ಕರೆಸಿದರು.
ಹ್ಞೂ ಹ್ಞೂ ಗುಲ್ಬರ್ಗ.
ಗುಲ್ಬರ್ಗ ಸರ್, ಹಿರೇಜೀವರಿಗೆ ಅಂತ ಒಂದು ಗ್ರಾಮ, ಅಲ್ಲಿ ಒಂದು ದೊಡ್ಡ ಮಠ ಅದು.
ಹ್ಞೂ ಓಕೆ. ಹ್ಞೂ
ಮಠದ್ದು ಸರ್ ಅಲ್ಲಿ ಕಟ್ಟಡನೂ ಇತ್ತಿತ್ತು, ಫೈನಾನ್ಸು ಬ್ಲಾಕು, ಏನೂ ಮಾಡೋಕ್ಕಾಗ್ತಾಯಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅಂಥ ಪ ಸ್ವಾಮಿಗಳು ನೋಡಿದರೆ ಭಾರಿ ಎಲ್ಲ ಪೂಜಾ ಪುರಸ್ಕಾರ ನಿತ್ಯ ಕರ್ಮ ಎಲ್ಲ ಇದ್ದಾರೆ, ಆದರೆ ಅವ್ರದ್ದು ಏನೂ ಮುಂದಾಗ್ತಾಯಿಲ್ಲ.
ಹ್ಞೂ ಓಕೆ.
ಹೀಗಾಗಿ ಒಂದು ಸಲ ನನಗೆ ಕಾಲ್ ಮಾಡಿದರು.
ಹ್ಞೂ
ಕಾಲ್ ಮಾಡಿ ಬನ್ನಿ ಅಂದರು. ಆಯ್ತು ರೀ ಸರ್ ಅಂತ ಒಂದು ಸ್ವಲ್ಪ ಟೈಮ್ ಕೊಟ್ಟು ಹೋದೆ ಅವ್ರ ಹತ್ತಕ್ಕೆ.
ಹ್ಞೂ ಹ್ಞೂ
ಹೋದ ಗುರುಗಳಿಗೆ ಅವರು ಭಾಳ ಅಂದ್ರೆ ಭಾಳ ಸ್ವಾಗತ ಮಾಡಿದರು, ಅಷ್ಟು ಸನ್ಮಾನ ಮಾಡಿದರು.
ಹ್ಞೂ ಹ್ಞೂ
ಮುಂದೆ ಅವ್ರದ್ದೆಲ್ಲ ನಾನು ಸರಿಯಾಗಿ ಎಲ್ಲ ಕರೆಕ್ಷನ್ ಆಗಿ ನೋಡಲಾಗಿ ಎಲ್ಲನೂ ತಪ್ಪಿತ್ತು ಸರ್, ಆಯಾ ತಪ್ಪಿತ್ತು, ಒಂದು ಫೈನಾನ್ಸು ಬ್ಲಾಕ್ ಆಗಿತ್ತು ಅವ್ರದ್ದು.
ಹ್ಞೂ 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 ಹ್ಞೂ
ಮುಂದೊಂದು ಪ್ರತಿಷ್ಠೆ ಮಾತ್ರ ಬರುವಂಗಿತ್ತು.
ಹ್ಞೂ
ಅಂದ್ರೆ ಅವರಲ್ಲಿ ಒಂದು ನೀರಿನ ಟ್ಯಾಂಕು ಬೇರೆ ಕಡೆ ಮಾಡಿದರು.
ಹ್ಞೂ
ಸೊ ನಮ್ಮ ಮುಂದೆ ನೈಋತ್ಯ ಎಲ್ಲ ತಪ್ಪಿ ಎಲ್ಲನೂ ಚೇಂಜ್ ಚೇಂಜ್, ವಾಸ್ತುದಲ್ಲಿ ಯಾವುದೂ ಇದ್ದಿದ್ದಿಲ್ಲ, ಪೂರ್ತಿ ತಪ್ಪಿತ್ತು ಸರ್.
ಅಂದರೆ ವಾಸ್ತು ತಪ್ಪೋಗೈತೆ. ಹ್ಞೂ
ಪೂರ್ತಿ ಕಟ್ಟಡ ಅರ್ಧೊಟ್ಟು ನಿಂತು ಬಿಟ್ಟಿತ್ತು.
ಹ್ಞೂ
ಸೊ ನಾನು ಹೋಗಿ ಅವ್ರ ಕೂಡ ಎಲ್ಲ ಒಂದು ದಿವಸ ಎರಡು ದಿವಸ ಎಲ್ಲ ಸ್ಟಡಿ ಮಾಡಿ ಅವ್ರಿಗೆ ವಿಚಾರವನ್ನು ಎಲ್ಲ ಎಕ್ಸ್ಪ್ಲೇನ್ ಮಾಡಿದಾಗ ಭಾಳ ಖುಷಿ ಆದರು ಅವರು.
ಹ್ಞೂ
ನಾ ಏನು ಹೇಳಿದ್ದೆಲ್ಲ ನೈಜ ಘಟನೆ ಸರಿಯಾಗೇ ಇತ್ತವರು.
ಹ್ಞೂ ಹ್ಞೂ ಓಕೆ.
ಅವರು ಒಪ್ಪಿಕೊಂಡು ಸರ್ ಭಾಳ ಚಲೋ ಆಯಿತು, ನಮಗೆ ಮುಂದೆ ಹೆಂಗೆ ಮಾಡಬೇಕು ಪರಿಹಾರ ಅಂದರು.
ಹ್ಞೂ ಹ್ಞೂ
ಪರಿಹಾರ ಎಲ್ಲ ಕರೆಕ್ಷನ್ ಮಾಡಿ ಮಾರ್ಕಿಂಗ್ ಮಾಡಿ ನೀವು ಇಂಥಲ್ಲೇ ಟ್ಯಾಂಕ್ ಮಾಡಿ ಈ ಸದ್ಯ ಇಮಿಡಿಯೇಟ್ಲಿ ಹಿಂಗೆ ಪಾರ್ಟಿಷನ್ ಮಾಡ್ಕೊಳ್ಳಿ, ಸ್ಟಾರ್ಟ್ ಇದನ್ನು ಮಾಡಿ ಎ ಟು ಜೆಡ್ ಬುಕ್ಕಲ್ಲೇ ಬರೆದು ಬರ್ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಕಡೆಯಿಂದ ಒಂದು ಎರಡು ಸಲ ಮಾತಾಡೋಣ ಸರ್ ಈಗ. ಹಾಂ ಸರ್, ಓಕೆ, ಗುರುಗಳು ಅವರೇ ಮಾತಾಡ್ತಾರೆ.
ಮಾತಾಡೋಣವಾ ಅವ್ರನ್ನ? ಫೋನ್ ಹಚ್ಚಿ ಹಚ್ಚಿ ಫೋನ್ ಮಾತಾಡೋಣ.
ಓಕೆ.
ಸರ್ ನಮಸ್ಕಾರ ಸರ್.
ಹಾಂ ನಮಸ್ಕಾರ ಗುರುಗಳೇ, ಚೆನ್ನಾಗಿದ್ದೀರಾ?
ಹಾಂ ಸರ್, ಹಾಂ ಚೆನ್ನಾಗಿದೆ ಸರ್, ಚೆನ್ನಾಗಿ.
ಹಾಂ ಸರ್, ಇಲ್ಲಿ ಮೊನ್ನೆ ತಮ್ಮಲ್ಲಿ ಬಂದಿದ್ದೆಲ್ಲ ವಿಡಿಯೋ ಮಾಡ್ತಾ ಇದ್ದೀವಿ ಅರವಿಂದ್ ಸರ್ ಹತ್ತಕ್ಕ.
ಹಾಂ ಸರ್.
ನಮ್ಮಲ್ಲಿ ಮಠಕ್ಕೆ ಬಂದು ಯಾವಾಗ ಬಂದೀವಿ, ಹೆಂಗೆ ಬಂದೀವಿ, ಏನು ಮಾಡಿದ್ವಿ, ಸ್ವಲ್ಪ ತಮಗೆ ಏನು ಅನಿಸ್ತೆ ಅಭಿಪ್ರಾಯ ಸ್ವಲ್ಪ ದಯವಿಟ್ಟು ಅವ್ರ ಕೈ ಕೊಡ್ತೀನಿ, ಮಾ ಮಾತಾಡಿ.
ನಮಸ್ಕಾರ ಗುರುಗಳೇ.
ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್.
ಹಾಂ ಗುರುಗಳೇ, ಅಂದರೆ ನಿಮ್ಮ ಬಗ್ಗೆ ಹೇಳಿದರು ಮಠದ ವಿಚಾರದಲ್ಲಿ ಸ್ವಲ್ಪ ತಪ್ಪಾಗಿತ್ತು vaastu ಅಲ್ಲಿ ಅಂತ.
ಸರ್ ನಮ್ಗೆ ಹೌದು ಸರ್, ಹೌದು ಸರ್, ಹೌದು ಸರ್. ಮಠದ್ದು vaastu ಸ್ವಲ್ಪ ತಪ್ಪಾಗಿತ್ತು ಸರ್.
ಹಾಂ.
ರಾಜುಗೌಡ ಸಾವ್ಕಾರರು ನಮ್ಮ ಮಠಕ್ಕೆ ಬಂದು ಆ, ಎಲ್ಲ ತಪ್ಪುಗಳನ್ನ ಹೇಳಿ ಅದಕ್ಕೆ ಪರಿಹಾರಗಳನ್ನು ಸೂಚಿಸಿದ್ರು ಸರ್ ನಮ್ಗೆ.
ಹ್ಞೂ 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 ಹ್ಞೂ
ಆ, ಮಠ ಆಯಾದಲ್ಲಿ ಇಲ್ಲ, ಅದು ಉತ್ತಮ ಆಯ ಇರಬೇಕಾಗಿತ್ತು, ಧ್ವಜಾಯ ಅಥವಾ ಗಜಾಯ ಅಥವಾ ವೃಷಭಾಯದಲ್ಲಿ ಇರಬೇಕಾಗಿತ್ತು.
ಹ್ಞೂ
ಮಠಕ್ಕೆ ವೃಷಭಾಯ ಬೇಕು ಅಂತ ಹೇಳಿ ವೃಷಭಾಯ ಹಾಕೊಟ್ರು ಸರ್ ಅವರು.
ಹ್ಞೂ
ಅದೇ ಪ್ರಕಾರ ನಾವು ವೃಷಭಾಯದಲ್ಲಿ ಮಠ ಕಟ್ಟಿಸ್ತಾ ಇದೀವಿ ಸರ್ ಈಗ.
ಹ್ಞೂ ಹ್ಞೂ
ಬಹಳ ಸುಂದರ ಮಠ ನಿರ್ಮಾಣ ಆಗ್ತದೆ ಸರ್. ಅದೆಲ್ಲ ಕಾರಣ ಏನಪ್ಪಾ ಅಂತಂದ್ರ ಮಠ ನಿರ್ಮಾಣ ಆಗೋದಕ್ಕೆಲ್ಲ ಜನರ ಪ್ರೀತಿ, ವಿಶ್ವಾಸ, ಭಕ್ತಿ ಸಹಿತ ಹೆಚ್ಚಾಗಿದೆ.
ಹ್ಞೂ
ಎಲ್ಲ ಕಾರಣ ಏನಪ್ಪಾ ಅಂತಂದ್ರ ವೃಷಭಾಯದಲ್ಲಿ ಮಠ ಕೂ ಇವತ್ತು ರೆಡಿ ಆಗಿದೆ.
ಹ್ಞೂ
ಸೊ ವೃಷಭಾಯದಲ್ಲಿ ಕೂಡಿಸ್ಬೇಕು ಅಂತಂದ್ರೆ ನಮಗ ಸರಿಯಾಗಿ ಮಾರ್ಗದರ್ಶನ ಕೊಟ್ಟರು ಸರ್ rajugouda patil.
ಹ್ಞೂ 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 ಹ್ಞೂ
ಉತ್ತಮ ಮಾರ್ಗದರ್ಶನ ಕೊಟ್ಟಿರ್ತಾರೆ. ಆ ಪ್ರಕಾರದಲ್ಲಿ ನಾವು ಮಾಡಿದ್ ಮಠ ಮಠ ಮಾಡ್ತೀವಿ ಸರ್ ಈಗ.
ಹ್ಞೂ
ಅಷ್ಟೇ ಅಲ್ಲ, ಕೆಲವೊಂದು ಇನ್ನೂ ಪುಷ್ಕರಣಿ ಸಹಿತ ಕಟ್ತಾ ಇದೆ ಸರ್. ಆ ಪುಷ್ಕರಣಿ ಸಹಿತ ಸ್ವಲ್ಪ ಇನ್ನೂ ದೋಷದಲ್ಲಿತ್ತು.
ಹ್ಞೂ
ಅದು ಎಷ್ಟು ಉದ್ದ ಇರಬೇಕು, ಎಷ್ಟು ಅಗಲ ಇರಬೇಕು, ಹೇಗಿರ್ಬೇಕು ಅಂತಂದು ಮಾಹಿತಿ ಕೊಟ್ಟರು ಸರ್.
ಹ್ಞೂ ಹ್ಞೂ
ಆ ಪ್ರಕಾರದಲ್ಲಿ ನಾವು ಮಾಡ್ಲಿಕ್ಕೆ ಇನ್ನೂ ಆ ಕೆಲಸ ಸ್ಟಾರ್ಟ್ ಆಗಿದೆ ಸರ್. ಇನ್ನೊಂದು ಹದಿನೈದು ದಿವಸ ಆ ಕೆಲಸ ಸಹಿತ ನಾವು ಶುರು ಮಾಡ್ತೇವೆ.
ಓಕೆ. ಏನು ನಿಮಗೆ ತೊಂದರೆಗಳು ಏನಾಗ್ತಿತ್ತು ಸರ್? ಈಗ ರಾಜುಗೌಡ್ರಲ್ಲಿ ಬಂದು ಈ ಥರದ್ದೊಂದು ಪರಿಹಾರ ಹೇಳೋಕ್ಕೂ ಮೊದಲು ಏನು ಏನೆಲ್ಲ ಒಂದು ತೊಂದರೆಗಳು ಅನುಭವಿಸ್ತಾ ಇದ್ರಿ?
ಆ ತೊಂದರೆ ಏನು ಸರ್, ಸ್ವಲ್ಪ ಜನರದ್ದು ಪ್ರೀತಿ ಭಕ್ತಿ ಸ್ವಲ್ಪ ಕಡಿಮೆ ಆಗಿದೆ ಸರ್. ಮತ್ತೆ ಜನರ ಪ್ರೀತಿ ಭಕ್ತಿ ಮಠದ ಮೇಲೆ ಸ್ವಲ್ಪ ಜಾಸ್ತಿ ಆಗಿದೆ.
ಹ್ಞೂ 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 ಅಂದರೆ ಜನ ಬರ್ತಿರ್ಲಿಲ್ಲ ಅಲ್ಲಿ.
ಅದು
ಫೈನಾನ್ಸು
ಜನ ಬರ್ತಿದ್ರು ಸರ್, ಜನ ಬರ್ತಿದ್ರು, ಬಹಳ ಕಡಿಮೆ ಬರ್ತಿತ್ತು.
ಹಾಂ,
ಈಗ ಸ್ವಲ್ಪ ಜಾಸ್ತಿ ಬರುತ್ತೆ ಸರ್.
ಓಕೆ ಓಕೆ.
ಫೈನಾನ್ಸು
ಆರ್ಥಿಕವಾಗಿ ಆರ್ಥಿಕವಾಗಿ ಹಣಕಾಸು
ಬಂದಾಗಿತ್ತು ರೀ.
ಆ ಆರ್ಥಿಕವಾಗಿನೂ ಸಹಿತ ಅವಾಗ ಸ್ವಲ್ಪ ಅಷ್ಟಕ್ಕಷ್ಟೇ ಇತ್ತು ಸರ್.
ಹ್ಞೂ
ಈಗ ಸ್ವಲ್ಪ ಪರವಾಗಿಲ್ಲ ಸರ್,
ಹ್ಞೂ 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 ಹ್ಞೂ
ಈಗ ಚೆನ್ನಾಗಿದೆ.
ಏನು ಬದಲಾವಣೆ ಅದು ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಮಾಡಿಸಿದ್ದಾರಾ ಇಲ್ಲ ಸಣ್ಣ ಪುಟ್ಟ ಇವುಗಳಲ್ಲಿ ಬದಲಾಯಿಸಿದ್ರಾ?
ಇಲ್ಲ ಇಲ್ಲ ಸರ್, ಅವ್ರು ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಬದಲಾವಣೆ ಅವ್ರು ಹೇಳಿದ್ರು ಸರ್. ನಾನು ಇನ್ನೂ ನನಗೆ ಕೆಲಸ ಆದಂಗ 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 ಮಾಡ್ಕೊಂತ ಹೋಗಿದ್ದು ಸರ್.
ಹ್ಞೂ
ಈಗ ಅವ್ರು ಹೇಳಿದಷ್ಟು ಈ ಕಾಲ್ ಭಾಗ ಮಾಡಿದ ಸರ್, ಎಷ್ಟೋ ವ್ಯತ್ಯಾಸ ಐತೆ ಸರ್. ಅದಕ್ಕೆ
ಕಾಲು ಭಾಗ ಮಾಡಿದ ಕೂಡಲೇ ಸೊ ಬೆಟರ್ ಆಗೈತೆ,
ಬೆಟರ್ ಆಗಿದೆ ಸರ್. ಅವ್ರು ಹೇಳಿದಷ್ಟು ಪೂರ್ತಿ ಮಾಡ್ರೆ ಇನ್ನೂ ಎಷ್ಟು ಒಳ್ಳೇದಾಗುತ್ತೆ ನಾವು ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಪೂರ್ತಿ ಮಾಡ್ತೀವಿ ಸರ್, ಹೇಳ್ದಂಗೆ ಪೂರ್ತಿ ಮಾಡ್ತೀವಿ.
ಹ್ಞೂ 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 ಮತ್ತು ಗುರುಗಳೇ, ಈಗ ನಿಮ್ಮ ನಿಮ್ಮ ಅಭಿಪ್ರಾಯ, ಯಾಕಂದರೆ ನೀವು ಸಾಕಷ್ಟು ಜನಗಳು ನೋಡಿರ್ತೀರ, ನಿಮ್ಮ ಮಠಕ್ಕೆ ಸಾಕಷ್ಟು ಜನಗಳು ಬಂದು ಹೋಗಿರ್ತಾರೆ.
ಹಾಂ ಸರ್.
ಎಷ್ಟೋ ಜನಗಳು ನೋಡಿ ನಿಮ್ಮ ಒಂದು ಜ್ಞಾನನೇ ಬೇರೆ ಇರುತ್ತೆ.
ಹೌದು ಸರ್,
ನೀವು ರಾಜುಗೌಡರು ಪಾಟೀಲ್ ಅವ್ರನ್ನ ನೋಡಿದ ಮೇಲೆ ಅವರಲ್ಲಿರೋ ಒಂದು ವಿದ್ಯೆ ನಿಮ್ಗೇನು ಅನಿಸುತ್ತೆ?
ಹೌದು ಸರ್.
ಮತ್ತು ಈ ಈ ವ್ಯಕ್ತಿಗಳ ಬಗ್ಗೆ, ಅವ್ರ ಬಗ್ಗೆ ನೀವು ಪರ್ಸ್ನಲಾಗಿ ಏನು ನೀವು ನೋಡಿದ್ರಿ?
ಸರ್ ಅವರು ಸರ್ ಎಷ್ಟೋ ಜನ vaastu ತಜ್ಞರು ಸರ್, ನಿಜವಾದ vaastu ತಜ್ಞರು ಆ, ನಿಜವಾದ ಏನಪ್ಪಾ ಅಂತಂದ್ರೆ vaastu ತಜ್ಞರು ಅಂತ ಸರ್. ಕೆಲವು ಜನ ಬೆಳವಣಿಗೆ ಎಷ್ಟು ಕರ್ನಾಟಕದಲ್ಲಿ ಇದ್ದಾರೆ ಸರ್, ಬಹಳ ಒಳ್ಳೆ ಜನ ಇದ್ದಾರೆ ಸರ್ vaastu ತಜ್ಞರು.
ಹ್ಞೂ ಹ್ಞೂ ಹ್ಞೂ
ಅವರಲ್ಲಿ ಇವರೊಬ್ರು ಇದ್ದಾರೆ ಅಂತ ನಮ್ಗೆ ಅನ್ಸುತ್ತೆ.
ಸೊ ಉತ್ತಮವಾದವರು ಒಬ್ಬರು ನಿಮ್ಮ ಭಾಗದಲ್ಲಿ ಸಿಗ್ತಾರೆ ನಿಮಗೆ.
ಹಾ, ಉತ್ತಮ ಹಾ ಹಾ ಸರ್, ಹಾ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಉತ್ತರ ಕರ್ನಾಟಕದಲ್ಲಿ ಸರ್ ಉತ್ತಮವಾದ vaastu ತಜ್ಞರು ಅಂತ ಹೇಳಲಿಕ್ಕೆ ಸರ್ ಅಡ್ಲಿ ಅಡ್ಡಿಲ್ಲ ಸರ್, ಇವ್ರ ಹೆಸರು ಹೇಳಲಿಕ್ಕೆ.
ಸೂಪರ್ ಸೂಪರ್, ಒಳ್ಳೇದಾಯಿತು ಗುರುಗಳೇ, ತಮ್ಮ ಜೊತೆ ಮಾತಾಡಿ ಒಂದು ಒಳ್ಳೆ ಅಭಿಪ್ರಾಯ ತಿಳಿಸಿದ್ರಿ.
Rajagouda ಹೌದು ಸರ್,
ಮತ್ತು ಅವ್ರ ಬಗ್ಗೆ ಒಂದು ಪರಿಚಯನೂ ಆಯಿತು. ಯಾಕಂದರೆ ಆ ಥರದ್ದೊಂದು ದೊಡ್ಡ ದೊಡ್ಡ ಮಠಗಳಲ್ಲೇ vaastu ಮಿಸ್ಟೇಕ್ ಆಗಿ ಸ್ವಲ್ಪ ಅಲ್ಲಿ ಹಣಕಾಸು ತೊಂದರೆ ಆಗಿದ್ದಾಗ rajugouda patil ಅವರು ಅಲ್ಲಿ ಬಂದು ಏನು ಮಿಸ್ಟೇಕ್ ಆಗೈತೆ ಅದನ್ನು ಸರಿಪಡಿಸ್ಕೊಟ್ಟಾದ್ಮೇಲೆ ಇವಾಗ ಚೆನ್ನಾಗಿ ನಡೀತಾ ಇದೆ ಮಠ. ಯಾಕಂದರೆ ಒಂದು ಮಠ ಬೆಳೆತು ಅಂದಾಗ ಎಷ್ಟೋ ಜನಗಳಿಗೆ ಅದು ಆಶ್ರಯ ಆಶ್ರಯ ಆಗುತ್ತೆ.
ಹೌದು ಸರ್, ಹೌದು
ಸಾಕಷ್ಟು ಜನಗಳಲ್ಲಿ ಬಂದು ಅವರ ಒಂದು ಅಂದರೆ ಮಠ ಬೆಳೆದಾಗ ಆ ಸುತ್ತಮುತ್ತ ಇರೋ ಏರಿಯಾಗಳಲ್ಲಿ ಸಾಕಷ್ಟು ಜನಕ್ಕೆ ಅದು ಅನುಕೂಲ ಬೇರೆ ಥರದ್ದೇ ಆಗುತ್ತೆ ಉತ್ತರ ಕರ್ನಾಟಕದಲ್ಲಿ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು.
ಸೊ ಇದೊಂದು ಕಾರ್ಯ ಆಗಲಿ, ಮಠ ಬೆಳೀಲಿ ಅಂತ ನಾವು ಕೇಳ್ಕೊತೀವಿ. ಸೊ ನಮ್ಮ ನಮ್ಮ ಜೊತೆ ಮಾತಾಡಿ ನಮಗೂ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ನಾವು ಮಾತಾಡಿದ್ದು.
ಧನ್ಯವಾದ ಸರ್, ಧನ್ಯವಾದ ಸರ್, ಧನ್ಯವಾದ ಸರ್,
ಧನ್ಯವಾದಗಳು ಗುರುಗಳೇ. ಓಕೆ, ನಮಸ್ಕಾರ.
ಧನ್ಯವಾದ ಸರ್, ನಮಸ್ಕಾರ.
ನಾ ಮೊದಲಾದರೂ ನಾ ಹೇಳಿದ್ದೆ, ನೋಡ್ಲಾರ್ದು ಹೇಳಿದೆ, ನೋಡಿ ಹೇಳಿದೆ, ಆಮೇಲೆ ನಿಮ್ಗೆ ಕನ್ಫರ್ಮೇಷನ್ ಮಾಡಿದೆ, ಹೌದಲ್ಲ?
ಹೌದು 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 ಹೌದು
ಮತ್ತೆ ಏನೇನು ಕರೆಕ್ಷನ್ ಮಾಡ್ಬೇಕನ್ನೋ ಹೇಳಿದೆ.
ಹೌದು
ತಮಗೆ ಗೊತ್ತಿದ್ದಿದ್ದಿಲ್ಲ, ಫೈನಾನ್ಸ್ ಬ್ಲಾಕ್ ಆಗಿತ್ತು, ಯಾವ ಭಾಗ ಕಟ್ಟಾಗಿತ್ತು ನಮಗೆ ತಿಳಿಸಿ ಹೇಳಿದೆ, ಯಾವ ಯಾವುದೇ ಭಾಗ ಕಟ್ಟಾಗಿತ್ತು ಈಶಾನ್ಯ ಕಟ್ಟಾಗಿತ್ತು.
ಹೌದು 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 ಈಶಾನ್ಯ ಈಶಾನ್ಯ.
ಅದಕ್ಕೆ ಸೋರ್ಸಸ್ ಆಫ್ ಇನ್ಕಮ್ ಬರ್ಬೇಕಾದ್ರೆ ತಮಗೆ ಒಂದು ಏನೋ ಸೊಲ್ಯೂಷನ್ ಹೇಳಿದೆ.
ಹೌದು ಹೌದು.
ಏನು ಹೇಳಿ ಹೇಳಿದೆ ಸರ್ ಹಾಂ ಟ್ಯಾಂಕ್ ಮಾಡಿದೆ ಯಾವ ದಿಕ್ಕಿಗೆ ಏನು
ಟ್ಯಾಂಕ್ ಸರ್, ಟ್ಯಾಂಕ್ ಮಾಡಿಸ್ಬೇಕು, ಈಶಾನ್ಯ ಟ್ಯಾಂಕ್ ಮಾಡಿಸ್ಬೇಕು. ಅದು
ಈಶಾನ್ಯ ಅಂದ್ರೆ ಅದ್ರಾಗ ಯಾವ್ದು ಎಲ್ಲರೂ ಈಶಾನ್ಯ ಅಂದ್ರೆ vaastu ಉತ್ತರ ಈಶಾನ್ಯದಲ್ಲಿ ಒಂದು ಪರ್ಟಿಕ್ಯುಲರ್ ಜಾಗ ಕ್ಯಾಲ್ಕುಲೇಷನ್ ಮಾಡಿ ಎಲ್ಲಿ ಬರುತ್ತೆ ಅದರಲ್ಲಿ ಮಾತ್ರ ಮಾಡೋದು.
ಓ, ಉತ್ತರ ಈಶಾನ್ಯ. ಹಾಂ ಸರ್, ಹೌದು ಸರ್, ಹೌದು
ಇಲ್ಲಾಂದ್ರೆ vaastu ಪರ್ಸನ್ ತಲೆಯಲ್ಲೇ ಮಾಡಿಬಿಡ್ತಾರೆ ಭಾಳ ಜನ.
ಹೌದು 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 ಸರ್. ಇದಕ್ಕೆ ಅದು ತಲೆ ಸರ್, ಈ ಆಗಲ್ಲ ಸರ್.
ಏನು ತಲೆ ಆಗಲ್ಲ ಅದು. ಅದು ನಿಮ್ಗೆ ಕ್ಯಾಲ್ಕುಲೇಷನ್ ಮಾಡೇ ಹೇಳಿದ್ನಲ್ಲ.
ಹಾಂ ಸರ್,
ಈ ಪೋರ್ಟ್ ಟೋಟಲ್ಲಿ ನಿಮ್ಗೆ ಇದೇನು ನಿಮ್ದು ಜಾಗ ಅದಲ್ಲ, vaastu ಪರ್ಸನ್ ತಲೆ ಬಿಟ್ಟು ಶೋಲ್ಡರಲ್ಲೇ ಮಾಡಿದ್ದೀನಿ ನಾನು.
ಹಾಂ ಹಾಂ
ಹ್ಞೂ ಹ್ಞೂ
ಶೋಲ್ಡರಲ್ಲಿ ಅಲ್ಲಿ ಮಾಡಿದ್ದೀನಿ ಸರ್ ಜಾಗ, ನೀರಿನ ಟ್ಯಾಂಕು.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಅದು ನಿಮ್ಗೆ ಧನಾಗಮನ ಮಾಡ್ತದೆ ಸರ್.
ಹಾಂ
ಪಂಚತತ್ವಗಳಿಂದ ಏನು ಎನರ್ಜಿ ಬರುತ್ತಲ್ಲ ಅದನ್ನು ತೊಗೊಂಡು ಬರುತ್ತೆ ಏನು ಸರ್.
ಹಾಂ ಹಾಂ
ಅದಕ್ಕೆ ಅದೇ ದಿಕ್ಕಿಗೆ ಯೋಗ್ಯದು ಆಟೋಮೆಟಿಕ್ ಜಗ್ಗಿ ಬರುತ್ತೆ.
ಹೌದು
ಯಾರು ಇವತ್ತು ನಿಮಗೆ ದುಡ್ಡು ಇವತ್ತು ಕೊಡಲ್ಲ ಅಂತಿರ್ತಾನೆ ಅಥವಾ ನಿಮಗೆ ಕಾರ್ಯ ನಡೆದತ್ತಂದ್ರೆ ತಾನಾಗಲೇ ತಂದು ಭಕ್ತಿಯಿಂದ ಕೊಟ್ಟು ಹೋಗ್ತಾರೆ.
ಹೌದು ಹೌದು ಸರಿ ಹೌದು ಹೌದು ನೀರು
ಆ ದಿಕ್ಕಿನಲ್ಲಿ ಎನರ್ಜಿ ಇರುತ್ತೆ ಸರ್. ನೀರು ಇರ್ಬೇಕು ಸರ್, ತೆಗ್ಗಷ್ಟಲ್ಲ, ನೀರು ಇರಬೇಕು, ಡೈಲಿ ಅದನ್ನ ತುಂಬಬೇಕು. ಅದನ್ನೇ ನೀವು ಮೇಲ್ಗಡೆ ಯೂಸ್ ಮಾಡಿ ಎಲ್ಲ ಕಡೆ ಯೂಸ್ ಮಾಡ್ತಾ ಇರಬೇಕು.
ಹೌದು ಹೌದು ಹಾಂ ಸರ್,
ಹಾಗೆ ತುಂಬಿಟ್ರೆ ಆಗಲ್ಲ, ಪ್ರತಿ ದಿವಸ ಅದು ಸರ್ಕ್ಯುಲೇಷನ್ ಇರಬೇಕು,
ಚೆನ್ನಾಗಿ ಬರುತ್ತೆ. ಹ್ಞೂ
ಹಾಂ
ಹ್ಞೂ
ತೆಗೆದು ಹಾಕೋದು ಮಾಡ್ತಾ ಇರ್ಬೇಕು.
ಹೌದು
ಅದೇ ರೀತಿ ಮತ್ತೆ ಸರ್ ನಿಮ್ಮದು ಈಗಾಗಲೇ ಈಶಾನ್ಯ ಭಾಗ ಕಟ್ಟಾಗಿತ್ತು.
ಹೌದು
ಸೊ ಟೆಂಪ್ರರಿ ಖರ್ಚು ಬೇಡ, ಒಂದೇನಂದ್ರೆ ನಿಮ್ಗೆ ಅಲ್ಲಲ್ಲೇ ಕಂಬ ಹೋಗೋದು,
ಹೌದು ಹೌದು
ಕಮಲಕ್ಕೆ ನೆಟ್ ಹಾಕಿದ್ರಿ.
ಅಲ್ಲಿ ನೆಟ್ ಹಾಕಿ
ಹಾಗೆ ಸರ್.
ಹ್ಞೂ
ಖರ್ಚು ಕಡಿಮೆ, ನಿಮ್ಗೆ ರಿಸಲ್ಟ್ ಬರಬೇಕು.
ಹೌದು ಸರ್, ಹೌದು
ಆಮೇಲೆ ದುಡ್ಡು ಆಗೋ ನಂತರ ಬಂದ ನಂತರ ನೀವು ಬೇಕಾದ ನೋಡ್ಬೋದು
ಹ್ಞೂ.
ಹೌದು ಹೌದು ಹೌದು
ಆಸ್ ಪರ್ ಇದ್ರ ಪ್ರಕಾರ. ಮತ್ತೆ ಇನ್ನೊಂದು ಸಲ ನೈಋತ್ಯ ಸ್ವಲ್ಪ ಇಳುಕ್ಲಿತ್ತು, ಅದೊಂದು ಅದು ಒಂದು ಎಲ್ಲಕ್ಕಿಂತ ಮುಂಚೆ ಫಸ್ಟ್ ಇದನ್ನೆಲ್ಲ ಮಾಡ್ಬೇಕಾದ್ರೆ ಏನು ಬೇಕು ಗುರುಗಳೇ,
ಹೌದು ಅದು ಹೌದು
ಇದನ್ನು ಫಸ್ಟ್ ಮಾಡ್ಕೋಬೇಕು, ಹೌದು ಗುರುಗಳೇ?
ಓಕೆ ಹೌದು
ಅದಾದ ನಂತರ ನೀವು ಹೆಂಗ್ ಬೇಕಾದಂಗೆ ಡೆವಲಪ್ ಆಗ್ತೀರಿ.
ಹೌದು
ಮತ್ತೆ ಅದಲ್ಲದೆ ಮಿಕ್ಕಿದ್ದಲ್ಲದೆ ಬೇರೆ ಏನೇನು ಇತ್ತು ತಮಗೆಲ್ಲ ಗೊತ್ತಿದೆ, ಅದನ್ನ ಹೇಳಕ್ ಬರೋದಿಲ್ಲ, ಹೌದಲ್ಲ?
ಹೌದು ಹೌದು ಸರ್, ಹೌದು ಹೌದು
ಅದು ಹೆಂಗೆ ಏನು ಮಾಡ್ಬೇಕು ಅನ್ನೋದು ತಮ್ಗೆ ನಾವು ಸ್ವಲ್ಪ ಹೇಳಿದ್ನಿ, ನಮ್ಮ ಕಡೆ ಗೊತ್ತಾಯಿತು ಹೆಂಗೆ ಮಾಡಬೇಕು, ಏನೇನು ಮಾಡ್ಕೋಬೇಕು.
ಹೌದು ಹೌದು ಹೌದು
ಇಮಿಡಿಯೇಟ್ಲಿ ಏನು ಸಮಸ್ಯೆ ಅಂತ ನೂರಕ್ಕೆ ನೂರು ತಮಗೆ ಇಲ್ಲಿ ಗೊತ್ತಾಯಿತು, ಏನು ತೊಂದರೆ ಇತ್ತು ಅನ್ನೋದು ಇಷ್ಟು ದಿವಸ ಗೊತ್ತಿದ್ದಿದ್ದಿಲ್ಲ, ಹೌದಲ್ಲ ಸರ್?
ಹೌದು ಹಾಂ ಹೌದು ಹೌದು ಹೌದು
ಅವಾಗ ಈಗ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇದ್ದ ಐತಿ, ಹಿಂಗೆ ಮಾಡಿದ್ರೆ ಆಗುತ್ತೆ ಅಂತ ಗೊತ್ತಾಯ್ತು.
ಹೌದು ಹೌದು.
ಆಗಲಿ ನೋಡಿ,
ಸರ್ ಹೇಳಿ ನೀವೀಗ ಮಿಸ್ಟೇಕು ಮೇನ್ ಏನು ಅಲ್ಲಿ ನಿಮ್ಮ ಕಣ್ಣಿಗೆ ಕಾಣಿಸಿದ್ದು?
ಸರ್, ಹಾಂ ಸರ್ ಸರ್ ಹೇಳ್ತೀನಿ ಸರ್. ಅದು ಟೆಂಪಲ್ದು ವಾಸ್ತುನೂ ತಪ್ಪಿತ್ತು ಅವ್ರದ್ದು, ಮಠದ್ದು.
ಹ್ಞೂ ಹ್ಞೂ ಮಠದ್ದು. ಹ್ಞೂ
ಮುಂದೆ ಎರಡು ಎರಡು ವಾಸ್ತು ಬರ್ತಾವೆ ಸರ್.
ಹ್ಞೂ
ಒಂದು ಟೋಟಲ್ ಕಂಪೌಂಡ್ದೊಂದು ವಾಸ್ತು ಬರ್ತದೆ, ಮತ್ತು ಒಂದು ಇನ್ನೊಂದು ಆಯಾ ಮಠದ ಒಂದೊಂದು ವಾಸ್ತು ಬರ್ತದೆ.
ಹ್ಞೂ ಹ್ಞೂ
ಇವರು ಎಲ್ಲನೂ ತದ್ವಿರುದ್ಧ ಮಾಡಿಬಿಟ್ಟಿದ್ದಾರೆ, ಪ್ರತಿಯೊಂದು ತಪ್ಪಿತ್ತು.
ಹ್ಞೂ ಹ್ಞೂ
ಹೀಗಾಗಿ ಅವನ್ನೆಲ್ಲ ನಾನು ಸ್ಪ್ಲಿಟ್ ಮಾಡಿದೆ.
ಹ್ಞೂ
ಕಂಪೌಂಡ್ ಒಂದು ವಾಸ್ತು ಬೇರೆ ಮಾಡಿದೆ, ಮತ್ತು ಯಾವ ಟೆಂಪಲ್ದ ಟೆಂಪಲ್ಗೆ ಒಂದು ಸಪ್ರೇಟ್ ಸಪ್ರೇಟ್ ವಾಸ್ತು ಕೊಟ್ಟೆ.
ಹ್ಞೂ ಹ್ಞೂ
ಕೊಟ್ಟು ಅವಕ್ಕೆ ಎಂಟ್ರೆನ್ಸ್ ಬಾ ಇದನ್ನು ಸಹ ತಪ್ಪಿದ್ರು ಅವರು, ಬಾಗಿಲ ಇಡು ಸಹ ತಪ್ಪಿದ್ರು.
ಓಕೆ.
ಮುಂದೆ ಅವರು ಸರ್ ಬಾಗಿಲ ಇಡುವಾಗ ಮತ್ತೊಂದು ಸಲ ನನ್ನ ಕರೆಸಿದ್ರು ಪಾಪ ಅವರು.
ಹ್ಞೂ
ಕರೆಸಿ ಅದನ್ನು ಹೆಂಗೆ ಇಡ್ಬೇಕು ರೀ, ಯಾವ ಡೈರೆಕ್ಷನ್ದಾಗ ಇಡಬೇಕು ಎಲ್ಲನೂ ನನ್ನ ಮುಂದೆ ನಿಂದ್ರಿಸೇ ಇಡಿಸಿದ್ರು ಅವತ್ತವರು.
ಹ್ಞೂ ಹ್ಞೂ
ಮುಂದೆ ಆ ಕಡೆ ಉಳಿದಿದ್ದನ್ನು ಮಠಗಳು ಬೇರೆ ಅವನು ಎಲ್ಲ ಸರಿಯಾಗಿ ಮಾಡಿಸಿದ್ರು.
ಹ್ಞೂ ಹ್ಞೂ
ಅದು ಅಲ್ಲದೆ ಸರ್ ಫೈನಾನ್ಸ್ ಸಲುವಾಗಿ ಅವರು ಅವ್ರು ದುಡ್ಡಿಂದ ಭಾಳ ಕಟ್ಟಿತ್ತು.
ಹ್ಞೂ ಹ್ಞೂ
ಸೊ ಅದನ್ನು ನಾ ಹೇಳಿದೆ, ಇಲ್ಲಿ ಮಾಡಿ ನಿಮ್ಗೆ ಹಣದ ಅನುಕೂಲ ಆಗುತ್ತಾ, ನಿಮ್ಮ ಮಠ ನಿಂದ್ರಲ್ಲ.
ಹ್ಞೂ
ಅದೇ ರೀತಿ ಅವರಲ್ಲೇ ಮಾಡ್ತಾ ಇದ್ದಾರೆ ಸರ್. ಈಗ ಒಂದು ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಮಾಡಿದ್ದಾರೆ. ಈಗ ಆಲ್ರೆಡಿ ಅವ್ರಿಗೆ ಹಣದ ಸರಿ ಬರ್ತಾ ಇದೆ.
ಓಕೆ. ಹ್ಞೂ ಹ್ಞೂ
ತಪ್ಪು ಡೈರೆಕ್ಷನ್ದಲ್ಲಿ ಆಲ್ರೆಡಿ ಅವರು ಕಲ್ಯಾಣ ಮಾಡ್ತಾಯಿದ್ರು, ಅದನ್ನು ಅಲ್ಲಿ ಮಾಡಬೇಡಿ, ಈ ಕಡೆ ಮಾಡೋಂಥ ಸಜೆಷನ್ ಕೊಟ್ಟೆ ಸರ್.
ಹ್ಞೂ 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 ಹ್ಞೂ
ಮುಂದೆ ಕೆಲವೆಲ್ಲ ನೈ ಡಿಗ್ರೀಸ್ ಎಲ್ಲ ಹೋಗಿಬಿಟ್ಟಿದ್ದು ಗುರುಗಳೇ.
ಹ್ಞೂ ಹ್ಞೂ
ಯಾವುದ್ರಿ ನೈಋತ್ಯ ತಪ್ಪಿತ್ತು, ಮುಂದೆ ಉಳ್ದಕ್ಕೆಲ್ಲ ಎತ್ತಬೇಕು ಎಂದು ಹೆಂಗೆ ಬೇಕಂದಂಗೆ ಮಾಡಿದ್ರು ಅವರು.
ಹ್ಞೂ ಹ್ಞೂ
ಅದನ್ನೆಲ್ಲ ಸರಿಯಾಗಿ ಮಾಡಿ ಅವ್ರು ಕಾರ್ನರ್ ಮಾಡಿ ಅಂತ ಹೇಳಿದೆ.
ಸೂಪರ್.
ಒಂದು ಉಳಿದ ನೀರಿನ ಟ್ಯಾಂಕ್ ಏನು ಮಾಡಬೇಕು, ಅಂಡರ್ಗ್ರೌಂಡ್ ಎಲ್ಲಿ ಮಾಡಬೇಕು ಎಲ್ಲನೂ ಅವ್ರಿಗೆ ಹೇಳಿ ಇವಾಗ ಅದು ಚೆನ್ನಾಗಿ ನಡೀತಾ ಇದೆ.
ಹ್ಞೂ ಹ್ಞೂ
ಇನ್ನೂ ಯಾವುದೇ ಕಾರ್ಯಕ್ರಮ ಇದ್ದರೂ ಅವ್ರು ಕರಿತಂತಾರೆ ಅವರು.
ಖಂಡಿತ ಒಂದು ಅಂದರೆ ವಿಶ್ವಾಸ ಚೆನ್ನಾಗಾಯಿತು ನಿಮಗೆ.
ಹಾಂ, ಭಾಳ ವಿಶ್ವಾಸ ಅಂತ ಗುರುಗಳು ಅವರು ಬಹಳ ತಪ್ಪು ಇದು ಇದು ಮಾಡ್ತಾರೆ, ಬಟ್ ಅವ್ರಿಗೆ ಸಾಥ್ ಕೊಡ್ತಾ ಇದ್ದಿಲ್ಲ.
ಸೂಪರ್.
ಅಲ್ಲಿ ಎನರ್ಜಿ ಅವ್ರಿಗೆ ಸೊ ಇದಾಗ್ತಿದ್ದಿಲ್ಲ. ಇವಾಗ ಪರ್ಫೆಕ್ಟ್ ಆಗಿದೆ, ಈಗ ಭಾಳ ಉತ್ತಮವಾಗಿದೆ ಗುರು.
ಹ್ಞೂ ತುಂಬ ಒಳ್ಳೆಯದಾಯಿತು.
ಜನರನ್ನು ಸಾಕಷ್ಟು ಬರ್ತಾ ಇದ್ದಾರೆ, ಮಠ ಬೆಳೀತಾ ಇದೆ.
ಹಾಂ, ಮಠ ಬೆಳೀತಾ ಇದೆ.
ಜನರು ಈಗ ಅವಾಗ ಕಿಸೆದ ಕೈ ಹಾಕಿ ದುಡ್ಡು ಹಾಕ್ಬೇಕಾದ್ರೆ ವಿಚಾರ ಮಾಡ್ತಿದ್ರು.
ಹ್ಞೂ
ಸೊ ಈಗ ಹಾಕ್ತಾ ಇದ್ದಾರೆ. ಮಠ ಬೆಳೀಲಿ ನಮ್ಮದಂತ ಭಾವನೆ ಬಂದಿದೆ
ಒಳ್ಳೆಯದಾಯಿತು ಒಳ್ಳೆಯದಾಯಿತು. ಸೊ ವೀಕ್ಷಕರೇ, ಇದೊಂದು ವಿಚಾರ, ಯಾಕಂದರೆ ಮನೆ ಓಕೆ ವಾಸ್ತು ಸಣ್ಣ ಪುಟ್ಟ ಮನೆಗಳಲ್ಲಿ ದೋಷ ಇದ್ದಾಗ ಅದನ್ನು ಸರಿ ಮಾಡೋದು ಐತೆ, ಅದನ್ನು ಮಾಡಿಕೊಡ್ತಾರೆ. ಮಠ ಅಂದಮೇಲೆ ಅದು ಚಿಕ್ಕದಾಗಿರಲ್ಲ, ದೊಡ್ಡ ಪ್ರಮಾಣದಲ್ಲಿರುತ್ತೆ.
ಸಾರ್ವಜನಿಕರಿಗೆ.
ಸಾರ್ವಜನಿಕರವಾಗಿ ಪಬ್ಲಿಕ್ ಪ್ರಾಪರ್ಟಿ ಥರನೇ ಅದು. ಪಬ್ಲಿಕ್ ಎಲ್ಲರೂ ಬಂದು ಅಲ್ಲಿ ಸೇವೆ ಮಾಡ್ಕೋತಾರೆ. ಅವ್ರಿಗೆ ಅಲ್ಲಿ ಮಠ ಅಂದರೆ ಅದೊಂದು ರೀತಿ ಸಾಮಾಜಿಕವಾಗಿ ಒಂದು ಗುರ್ತು ಹಿಡಿಯೋ ಗುರುತಿಸ್ಕೊಳ್ಳೋಕ್ಕೆ ಜನಕ್ಕೆ ಒಂದು ಒಳ್ಳೆಯ ಒಂದು ಸ್ಥಳ. ಸೊ ಈ ಥರದ್ದೊಂದು ಜಾಗದಲ್ಲಿ ಆಗಿರೋ ಮಿಸ್ಟೇಕ್ನ ಸರಿ ಮಾಡಿಕೊಟ್ಟು ಇವತ್ತು ಆ ಮಠ ಚೆನ್ನಾಗಿ ಬೆಳೀತಾ ಐತೆ ಅಂತೇಳಿ ಅವರು ಕೂಡ ಮಾತಾಡಿದ್ರು. ಸೊ ಇದೊಂದು ಒಳ್ಳೆ ಕಾರ್ಯ. ಈ ಥರದ್ದೊಂದು ಕಾರ್ಯಗಳು ಸಾಕಷ್ಟು ನಡೀಲಿ, ಮಠಗಳು ಬೆಳೀಲಿ. ಸೊ ವಾಸ್ತು ಕೆಟ್ಟಾಗ ಆರ್ಥಿಕವಾಗಿ ಏನೆಲ್ಲ ತೊಂದರೆ ಆಗುತ್ತೆ, ಮನೆ ಆಗ್ಬೋದು, ಮಠ ಆಗ್ಬೋದು, ಯಾವುದೇ ಆಗ್ಬೋದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೊಂದು ವಿಡಿಯೋ.
ಹೌದು ಸರ್.
ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ.
ಸರ್ ಆರ್ಥಿಕವಾಗಿ ಅವ್ರಿಗೆ ಸಮಸ್ಯೆ ಇತ್ತು, ಜನರು ಬರ್ತಾ ಇದ್ದಿಲ್ಲ.
ಹ್ಞೂ
ಮುಂದೆ ಅವ್ರು ಏನು ಮಾಡಿದ್ರು ಎಲ್ಲನೂ ಅವ್ರು ಕೈಗೂಡ್ತಾ ಇದ್ದಿಲ್ಲ. ಏನು ಪ್ಲ್ಯಾನ್ ಮಾಡ್ತಾರೆ ಮತ್ತು ಸಾಕಷ್ಟು ಜನ ವಾ ವಾಸ್ತು ತಜ್ಞರು ಕರೆಸಿದ್ರು ಅವರು, ಕರೆಸಿ ತೋರಿಸಿದ್ರಲ್ಲಿ.
ಹ್ಞೂ ತೋರಿಸಿದ್ದಾರೆ.
ಹೌದು, ಆದರೂ ಅವ್ರಿಗೆ ಏನೂ ಎಫೆಕ್ಟ್ ಆಗಿಲ್ಲ, ನಮ್ಗೆ ಹೆಂಗೆ ಹೆಂಗೆ ರೀ ಅಂತಂದರು.
ಓಕೆ.
ನಾನು ಅವ್ರಿಗೆ ಚಾಲೆಂಜ್ ಮಾಡಿ ಹೇಳಿದೆ, ಗುರುಗಳೇ ಇಷ್ಟು ಮಾಡಿ ಇದು ಹಾಗೇ ಆಗ್ತದೆ ಅಂತಲೇ ಅವ್ರಿಗೆ ಒಂದು ಒಂದು ತರ್ಟಿ ಪರ್ಸೆಂಟ್ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ಅವರಿಗೆ ದನ ಕೂಡ್ತಾ ಇದೆ.
ಜನನೂ ಬರ್ತಾ ಇದ್ದಾರೆ, ಸಪೋರ್ಟ್ ಕೊಡ್ತಾ ಇದ್ದಾರೆ.
ಸೂಪರ್.
ಅದನ್ನೇ ತಮಗೆ ಹೇಳಿದ್ರಿ ಇವಾಗ.
ಖಂಡಿತ.
ಇವನ್ ಅವರು ಎಲ್ಲ ಫೋಟೋ ವಿಡಿಯೋನೂ ಅದಾವ,
ಸೊ ಖಂಡಿತ ಆ ವಿಡಿಯೋಗಳು ನಮ್ಮ ವೀಕ್ಷಕರಿಗೆ ತೋರಿಸೋಣ.
ಕೊಡ್ತಾ ತೋರ್ಸೋಣ ಗುರುಗಳೇ.
ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ rajugouda patil ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ಅನುಕೂಲ ಇರೋರಿಗೆ ಇಲ್ಲ ಯಾರಿಗೆ ಅವಶ್ಯಕತೆ ಇರುತ್ತೆ ಅವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.